ಹಾಯ್ ಎಲ್ಲರಿಗೂ, ಹೇಗಿದ್ದೀರಾ ಎಲ್ಲರೂ? Welcome back to my channel. ಇವತ್ತೊಂದು ಹೊಸ ವಿಡಿಯೋದೊಂದಿಗೆ ನಾನು ನಿಮ್ಮೊಂದಿಗಿದ್ದೇನೆ. ವಿಡಿಯೋವನ್ನ ಸ್ಕಿಪ್ ಮಾಡದೆ ಕಂಪ್ಲೀಟ್ ಆಗಿ ನೋಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಆದ್ರೆ ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಸೊ ಇವತ್ತು ಸಂಡೇ ಆದ್ರಿಂದ ನಾನು ಮಾರ್ನಿಂಗ್ ಇಂದ ಬ್ಲಾಗ್ ಅನ್ನ ಸ್ಟಾರ್ಟ್ ಮಾಡಿದ್ದೇನೆ. ಇವಾಗ ನಾನು ಮಾರ್ಕೆಟ್ಗೆ ಹೊರಟಿದ್ದೇನೆ. ಅಲ್ಲಿ ವಿಡಿಯೋ ಕಂಟಿನ್ಯೂ ಮಾಡುವ. ಬಾಯ್. ಕಾಲೆ ಬಬುತೆ ಬಿಬಿ, ಎಂತದು ಹಾವಾ? ಹಾವು? ಓ, ನಂಗೆ ಹೆದರಿಕೆ ಆಗ್ತದೆ. ರಿಯಾ ಬಾಯಿ ತುಕ ಬೆಂದಿಸ್ತಾ? ಓ ಹಾವು ಬಿಬಿ. ಮ್ಯಾವ್ ಮ್ಯಾವ್ ಮ್ಯಾವ್. ಮ್ಯಾವ್ ಮ್ಯಾವ್ ಮ್ಯಾವ್. ನೀವು ನನ್ನನ್ನು ಬಿಟ್ಟು ಬಂದದ್ದ? ನಾನು ಹುಡುಕುದು ಅಲ್ಲಿ ಮನೆ ಹತ್ರ.
ಅವರು ಹೇಳಿದ್ರು ಬನ್ನಿ ಹೋಗೋಣ.
ಹಾ, ನನ್ನನ್ನು ಬಿಟ್ಟು ಬಂದದಲ್ಲ. ಜೋರಿದ್ದೀರಾ ಅಪ್ಪ ಮಗಳು. ಮೆಲ್ಲ ಹೋಗುವ, ಬೀಳ್ತೀಯಾ ನೀನು?
ಅದು ಕೈ ಕೊಡಿ.
ಅವಳಿಗೆ ಎತ್ತಿ ಕೆಳಗೆ ಇಕ್ಕು ಇಳಿಸಿ ಆಗುದಿಲ್ಲ ಅವಳಿಗೆ.
ಇಳಿಸಿ
ಅವರೋದ್ರು ಹೊಡ್ಕೊಂಡು
ನನ್ನನ್ನು ಸೇಫ್ಟಿಗೆ ಆಗ್ಯಾರಿ ನೋಡಿ. ಓ, ಹೋದದ್ದೆಯ ನೀವು?
ಓಡಿ ಹೋದ್ರು,
ನಾನೀಗ ಹೇಗೆ ಇಳಿಯುವುದು?
ಗೊತ್ತಿಲ್ಲ.
ದೇವ, ನಾವೀಗ ಕಾಡಿಗೆ ಯಾಕೆ ಬಂದದ್ದು? ಓ, ಈಗ ನಾವು ಕಾಡಿಗೆ ಯಾಕೆ ನಾವೀಗ ಕಾಡಿಗೆ ಯಾಕೆ ಬಂದದ್ದು ಗೊತ್ತಾ ನಿಮಗೆ? ಎಂತ ತೆಗಿಲಿಕ್ಕೆ? ಪೆರ್ಬರಿ ಹಿಡಿಲಿಕ್ಕೆ ಅಲ್ಲ, ಅದೊಂದು ಕಾಡಲ್ಲಿ ಸೊಪ್ಪು ತಕಲಿಕ್ಕೆ. ಇದೆಂತ ಫ್ರೂಟ್ ಇದೆ ನೋಡಿ, ಇದೆಂತ ತುಂಬಾ ಫ್ರೂಟ್ಸ್ ಉಂಟು,
ವಾವ್, ಎಂತ ಅದು? ನಿಂಗೆ ಸಹ ಗೊತ್ತಿಲ್ಲ.
ಚಂದ ಉಂಟಲ್ಲ ಇದು.
ಹ್ಮ್, ತಿನ್ಬೋದಾ?
ಇದು ಕಾಡಲ್ಲಿ ಒಂದು ಸೊಪ್ಪು ಸಿಗ್ತದೆ ಅಂತ ಹೇಳ್ತಾರೆ, ಇದೇ ಯಾವುದು ಸೊಪ್ಪು? ಎಷ್ಟು ದೊಡ್ಡ ಕಾಡಲ್ವಾ ಇಲ್ಲಿ, ಇಲ್ಲಿ ಹಾವೆಲ್ಲ ಇರ್ಬೋದಲ್ಲ.
ಹ್ಮ್ ಹ್ಮ್
ಎಂತವ ಹುಡುಕುದದು
ನೋಡಿ, ಇಲ್ಲಿ ಸಹ ಉಂಟು.
ಸೊಪ್ಪು? ಎಂತ ಅದು?
ಕಾಡಲ್ಲಿ ಒಂದು ಸೊಪ್ಪು ಉಂಟು, ಇದೆ ಅದು.
ಎಲ್ಲಿದ್ದಾರಂತೆ?
ದಡ
ಹೋಗ, ಬೇಗ ಹೋಗು.
ನೋಡಿ, ಇಲ್ಲಿ ಸಹ ಉಂಟು ಅದು ಸೊಪ್ಪು.
ಇದು ಎಂತಕ್ಕೆ ಹೇಳಿ ಮರ ಎಲ್ಲ ಕಡಿಯುವುದು ನೀವು? ಹಾ, ಎಂತಕ್ಕೆ?
ಅದು ಕ್ರಿಸ್ಮಸ್
ಬಸಲಿಗ? ಮತ್ತೆ ಯಾವುದಕ್ಕೆ? ಕ್ರಿಸ್ಮಸ್ಸಿಗೆ ಗರ್ಧನ ಸೊಗಟ ಹಾಕ್ಲಿಕ್ಕ?
ಗರ್ದನ ಗೊತ್ತ ಅಲ್ಲ, ದೇವರ ಮನೆ.
ದೇವರದ್ದು ಮನೆಗ?
ಹಾ,
ಹ್ಮ್, ಇಷ್ಟು ದೊಡ್ಡ ಕಾಡು ಅಲ್ವಾ?
ಇದೆಂತ?
ಹುಲಿ ಎಲ್ಲ ಇರ್ಬೋದಾ ಇಲ್ಲಿ?
ಯಬ್ಬಾ, ಹುಳಿದ್ರೆ ನಾನಿಲ್ಲ.
ನೀನಿಲ್ವಾ? ಓಡ್ತೀಯ ನೀನು?
ಹಾ,
ಇವಳು ನಮ್ಮನ್ನು ಫಸ್ಟ್ ಬಿಟ್ಟು ಓಡ್ಬೋದು ಆಯ್ತಾ?
ಇದೆಂತ? ಇದು ಯಾವ್ದು ನೋಡಿ,
ಅದು ಯಾವ ಗಿಡ ಗೊತ್ತಿಲ್ಲ,
ಅದೆಂತ ಮೇಲೆ?
ಅದು ಹಾಗೆ ಆಗುದಿಲ್ಲ, ಇಬ್ಬರಿಬ್ಬರು ಎಳಿಬೇಕಾಗ್ತದೆ.
ಅಬ್ಬೋ, ಅಷ್ಟು ದೊಡ್ಡ ಮರ ಆಗ್ತದ?
ಮುಳ್ಳುಂಟು ತುಂಬಾ.
ಅಷ್ಟು ದೊಡ್ಡ ಮರ ಆಗ್ತದ? ಒಬ್ರಿಗೆ ಆಗ್ಲಿಕ್ಕಿಲ್ಲ ಅಮ್ಮ, ಹೋಗಿ.
ನಾನು ಎಳಿತೇನೆ ಒಂದು ನಿಮಿಷ. ಅದಿಬ್ಬರಿಬ್ಬರದು ಎಳಿಬೇಕು ಆಗುದಿಲ್ಲ.
ನನ್ನ ಮೇಲೆ ಹಾಕ್ಬೇಡಿ ಈಗ ಇಬ್ಬರಂತ.
ಒಮ್ಮೆ ಎಳೀರಿ, ಈ ಕಡೆಯಿಂದ ಎಳೀರಿ ಅಂತ ನೋಡುವ. ಇಲ್ಲಿ ಜೋರು ಜೋರು ಮಾತಾಡಿದ್ರೆ ಮನುಷ್ಯ ಹಾಗೆ
ಅದಾಗ್ತದ ತೆಗಿಲಿಕ್ಕೆ?
ಈಗ ನನ್ನ ಮಂಡಿಯ ಮೇಲೆ ಬೀಳ್ಲಿಕ್ಕಿಲ್ಲ ಅಲ್ಲ ಇಲ್ಲಿ.
ಅದು ಮರ ಬೇಡ ಅನ್ನಿಸ್ತದೆ ತೆಗಿಯುವುದು, ಆಗ್ ಆಗ್ಲಿಕ್ಕಿಲ್ಲ.
ಆ ಕಡೆ ದುಡ್ಡು, ಆ ಕಡೆ ಸಿಕ್ಕಿಬಿದ್ದಿದೆ
ಹಾ, ಅಲ್ಲಿ ತುಂಬಾ ಮರ ಸಿಕ್ಕಿ ಬಿದ್ದಿದ್ದು ನೋಡಿ. ಹ್ಮ್
ನನ್ನ ಕಣ್ಣಲ್ಲಿ ಎಂತದ ಬಿತ್ತ.
ಅದು ಮರ ಸಿಕ್ಕೊಂಡಿದೆ ಅಲ್ಲ ಇನ್ನೊಂದು ಮರಕ್ಕೆ.
ಇದು ಆಗುವ ಹೋಗುವ ಕತೆ ಅಲ್ಲ, ಇದು ತುಂಬಾ ಕಷ್ಟ ಉಂಟು. ಇನ್ನು ಎಷ್ಟು ಬೇಕು ಈ ತರದ್ದು? ಎಷ್ಟು ಬೇಕು ಇನ್ನು ಸಹ?
ಒಂದು ಮರ ಸಾಕಾಗುದಿಲ್ಲ, ದೊಡ್ಡದು ಮಾಡ್ಬೇಕಲ್ಲ. ವಾವ್, ಇದು ಎಲೆ ನೋಡಿ.
ಅಬ್ಬಾ ಆಯ್ತು. ಅಬ್ಬಾ, ನೀವು ಕತ್ತಿ ಬಿಸಾಕಿದ್ದ ನನ್ನ ಕಾಲಿಗೆ ಬೀಳ್ಲಿಕ್ಕೆ ಸ್ವಲ್ಪ.
ಇದೆಲೆ ನೋಡಿ.
ಇದು ಎಂತ ದಾರಿ? ಹಾವು ಹೋದದ್ದು ಪೆರ್ಮಾರಿ ಹಾಗೆ ಕಾಣ್ತಾ ಉಂಟಲ್ಲ?
ಸರಿ ಗೊತ್ತಿಲ್ಲ ಯಾವ್ದು.
ಅಲ್ಲ, ಸ್ವಲ್ಪ ಹಾಗೆ ಕಾಣ್ತಾ ಉಂಟು.
ಅದು ಅವ್ರ ಪೈಪ್ ಇಲ್ದದ.
ತಗೊಂಡೋಗ್ತೀರಾ? ಹಾ ಸರಿ.
ಇಲ್ಲಿ ಸಹ ಉಂಟು ನೋಡಿ.
ನಾವಿಲ್ಲೇ ನಿಲ್ಲುದು?
ಅವ್ರು ಹೋಗಿ ಬರ್ಲಿ.
ನೀನಿಲ್ಲೇ ಇರ್ತೀಯಾ?
ಇಲ್ಲ, ನಾನು ಬರ್ತೀನಿ. ಅಲ್ಲಿ ನೋಡಿ, ಅದು ಕ್ರಿಸ್ಮಸ್ ಟ್ರೀ ತರ ಉಂಟು.
ನಿನ್ನನ್ನು ಬಿಟ್ಟು ನಾನು ಸಹ ಹೋಗ್ತೇನೆ. ಹಾ,
ಅದು ಕಟ್ ಮಾಡಿದ್ರೆ ಅಪ್ಪ ಹೇಳಿದ್ರಲ್ಲ ಕಟ್ ಮಾಡಿ.
ಕ್ರಿಸ್ಮಸ್ ಟ್ರೀ ಥರ ಚಂದ ಉಂಟು.
ಅಪ್ಪ ಕಟ್.
ಅದು ಇವತ್ತು ಬೇಡ, ಕ್ರಿಸ್ಮಸ್ ಟೈಮಲ್ಲಿ ಕೊಂಡು ಹೋಗುವ.
ಬಾಯ್, ಇಲ್ಲಿಗೆ ಬಾಯ್.
ರಿಟರ್ನ್ ಬರ್ತಿದ್ದಾರೆ. ಯಾಕೆ ರಿಟರ್ನ್ ಬರುದು? ಎಂತಾಯ್ತು?
ರಾಂಗ್ ರೂಟ್ ಅದಾಚೆ ನೋಡಿ.
ಇಲ್ಲಿ ನೋಡು, ಮಣ್ಣಿದು ರಾಶಿ.
ಅದು ಹಾವಿದು ಗೂಡು.
ಅಲ್ಲ, ಇರುವೆಗಳು ತಂದು ಹಾಕಿರ್ಬೋದು
ಹ್ಮ್ ಹೌದು, ಅದು ಇಷ್ಟೇ, ಅದು ಹೊರಗಿಂದಷ್ಟೇ ಚಿಕ್ಕ.
ಅಲ್ಲ? ಹೌದು, ಇರುವೆದಿದು.
ಹ್ಮ್ ಹೌದಲ್ಲ, ಒಳಗಿಂದ ಎಷ್ಟು ದೊಡ್ಡದಿರ್ತದೆ.
ಹ್ಮ್
ಇಲ್ಲಿ ಸಹ ಉಂಟು ಅನಿಸ್ತದೆ.
ಇರ್ಬೋದು. ಇಲ್ಲಿ ಇರುವೆ ಎಷ್ಟು ಮಣ್ಣು ತಂದು ಹಾಕಿದೆ ನೋಡಿ. ಇದು ಇರುವೆ ತಂದು ಹಾಕಿದ ಹೌದಾ ಮಣ್ಣು? ಇದು ಯಾರು ತಂದು ಹಾಕಿದ್ದು ಹೇಳಿ?
ನಿನ್ನ ಅಪ್ಪನ ಜಾಗ
<laughs> ಇದೊಂದು ಹೇಳಿ ಅಲ್ಲ, ಇರುವೆದು ಹೌದಾ?
ಅದು ಇದೆ ಗೊತ್ತಿಲ್ಲ. ಇದ್ದೇನೆ ಬೊಂಬೆ ಎಲ್ಲ ಮನೆ
ಇನ್ನೂ ಬೇಕಲ್ವಾ ಈಗ? ಆ ಕಡೆ ಹೋಗ್ಬೋದಿತ್ತು ಅಲ್ಲಿ.
ಹಾ ಹೋಗ್ಬೋದು. ಅವ್ರು ಅವ್ರು ಮಲಗಿದ್ದಾರೆ ಅಲ್ಲಿ.
ಸರಿ, ಆ ಕಡೆ ಹೋಗುವ. ಈ ಕಡೆ ಹೋಗುವ ಹುಡುಗ ಒಮ್ಮೆ ಬಂದು ನೋಡಿ, ಈ ಕಡೆ ಮೇಲೆ ಉಂಟಾ ನೋಡಿ. ಓ, ಅಲ್ಲಿ ಒಂದು ಕಾಣ್ತಾ ಉಂಟು ನಿಮ್ಗೆ, ಎರಡು ಉಂಟು ಹತ್ರ ಹತ್ರ ಸ್ಟ್ರೈಟ್.
ಅದು ದೊಡ್ಡದು, ಬೇಡ, ಇಲ್ಲಿ ಆಗುದಿಲ್ಲ.
ಆಗುದಿಲ್ವಾ? ಇದು ಈ ತರದ್ದು
ಅದು ಜಾಸ್ತಿ ಸರ್, ಅದು ಜಾಸ್ತಿ
ಅದಾಗ್ತದೆ.
ಆಗ್ತದಾ?
ಇದೆ.
ಕಡೀತೀರಾ?
ಹ್ಮ್ ಕೊಡಿ.
ಇನ್ನು ಕಡೀರಿ, ಬುಡದಲ್ಲಿ.
ನಾನು ಇದೆ ಅಲ್ವಾ ನೀವು ಹೇಳಿದ್ದು?
ಹಾಂ ಹೌದು.
ಆಗ್ತದ? ಸ್ವಲ್ಪ ದಪ್ಪ
ಬೇಡ ಬೇಡ, ಕೆಳಗಡೆ ಕೆಳಗಡೆ
ಇನ್ನು ಕೆಳಗಡೆ ಆಗುದಿಲ್ಲ. ಇದು ಯಾವ್ದ್ರದ್ದು ಮರ?
ಕಡೀರಿ ನಾವು ಕೆಳಗಡೆ
ಕೆಳಗಡೆ ಆಗುದಿಲ್ಲ.
ಅದೇ ವೇಸ್ಟ್.
ಇದು ಬಡ್ಡುಂಟು ಕತ್ತಿ, ಗೊತ್ತಾಯ್ತಾ? ಕತ್ತಿ ಎಂತದು ಬುಡ್ಡ ಅಂತ ಬಿತ್ತು
ಅದು ಮಾರ್
ಅಂತ ಎಂತದು ಬಿತ್ತಪ್ಪ ಮರದಿಂದ.
ಹಣ್ಣು ಅನಿಸ್ತದೆ.
ಕಡಿಯುವಾಗ ಕೋಳಿ ಇದು ಹುಂಜ ಇದು ಆಗ್ತದೆ ಬೆಳಿಗ್ಗೆ ಮೊಟ್ಟೆ
ಇದು ಅಂತ ಹುಂಜ ಹುಂಜ ಮೊಟ್ಟೆ ಹಾಕ್ತದ? ಹುಂಜ ಮೊಟ್ಟೆ ಹಾಕುದಿಲ್ಲ ಮರ್ರೆ, ಕೋಳಿ ಹಾಕುದು.
ಅಲ್ಲ. ನೀವು ಕಡಿದರೆ ನೀವು ಕಡಿದರೆ ಆಗ್ತದೆ ಗ್ಯಾರಂಟಿ.
ಆಗುದಿಲ್ಲ. ಕತ್ತಿ, ನಿಮ್ಮ ಕತ್ತಿ ತುಂಬಾ ಬಡ್ಡುಂಟು. ನಿಮ್ಗೆ ಒಂದು ಕತ್ತಿ ಅದು ಎಂತ ಹೇಳ್ತಾರೆ, ಮಾಜಿ ಅಲ್ಲ ಎಂತ ಹೇಳ್ತಾರೆ, ಶಾರ್ಪ್ ಮಾಡಿ ತರ್ಲಿಕ್ಕೆ ಆಗ್ಲಿಲ್ವಾ?
ಕತ್ತಿ ಶಾರ್ಪ್ ಮಾಡ್ಲಿಕ್ಕೆ ಆಗ್ತದ?
ಹೌದು.
ಪೆನ್
ಇಲ್ಲಿ ಯಾವ್ದ್ರದ್ದು ಮೊಟ್ಟೆ ಉಂಟು ನೋಡಿ, ಎಂತ ನೋಡು.
ತೋರಿಸಿ
ಇದು ಸಣ್ಣದಿರುವಾಗ ನಾವು ಇದಕ್ಕೆ ಮೊಟ್ಟೆ ಅಂತ ಹೇಳ್ತಾ ಇದ್ವಿ, ಯಾವ್ದದ್ದು ಮೊಟ್ಟೆ ಮೊಟ್ಟೆ
ತೋರಿಸಿ. ಸ್ಟಾಪ್ ಕೊಟ್ಟ ದಾಕೈ ಮಕ ದಾಕೈ ಉಡೇನು
ಉಡೈನ
ಯವ್ವ, ಯಾವ್ದದ್ದು ಮೊಟ್ಟೆ ಇದು? ಇದು ಯಾವ್ದದ್ದು ಮೊಟ್ಟೆ?
ಅದು ಕತ್ತಿ ಬಡ್ಡುಂಟು, ಹಾಗಾಗಿ ಆಗುದಿಲ್ಲ. ನಾನು ಇದನ್ನು ದೂರದಿಂದ ನೋಡಿ ಹಾವಿದು ಇದಿರ್ತದಲ್ವ, ಅದು ಚರ್ಮ ಹೋಗಿರ್ತದಲ್ಲ ಅದು ಅಂತ ಎಣಿಸಿದ್ದು.
ಎಲ್ಲಿ ಉಂಟು ತೋರಿಸಿ.
ನೋಡುವಾಗ ಗೋಣಿ ಚೀಲ ನೋಡು, ಅದು ಹಾಗೆ ಕಾಣ್ತದೆ ನೋಡಂತೆ ಅಲ್ಲ,
ಯವ್ವ, ಹಾ, ಅದು ಜಿಗ್ಜಾಗ್ ಹೋಗಿದೆ ಅಲ್ಲ. ಅಲ್ಲಿ ನೋಡಿ ಅಂತ ಸ್ನೋ
ಜಿಗ್ಜಾಗ್ ಹೋಗಿದೆ. ಇನ್ನೊಂದು ಕಟ್ ಮಾಡಿದ್ರಾ ನೀವು? ಎಷ್ಟಾಯ್ತು? ಮೂರಾಯ್ತಾ?
ಇಲ್ಲ ಮೂರಾ
ಹ್ಮ್, ಮೂರು ತೆಗೆದ್ರು. ಇಲ್ಲ, ಅದು ಕೊಂಡೋದ್ರೇನು? ನೀನ್ ಸಹ ಹೋಗ್ತೀಯ ಇಟ್ಕೊಂಡು? ಮೆಲ್ಲ ದಾರಿ ಹತ್ರ ಆಗುದಿಲ್ಲ ಆದ್ರೆ ಬೇಡ ಬಿಡು, ನಿಂಗೆ ಆಗ್ಲಿಕ್ಕಿಲ್ಲ ಬಾ. ಗೊತ್ತಿಲ್ಲ, ನಾವು ಆ ಕಡೆ ಹೋಗುವ, ಸ್ವಲ್ಪ ಆ ಕಡೆ ಹೋಗುವ
ನಾವೆಲ್ಲಿ ಹೌದು, ಅವರು ಬರುವ ತನಕ ಆ ಕಡೆ ಹೋಗಿ ಬರೋಣ.
ನಾವು. ಹೋಗುವ. ನೀನೆಂತವ ಕತ್ತಿ ಹಿಡ್ಕೊಂಡು ಹೆದರಿಸುದ?
ಇಲ್ಲ,
ಮತ್ತೆ ನಮ್ಮ ಸಬ್ಸ್ಕ್ರೈಬರ್ಸ್ ಎಲ್ಲ ಹೆದರ್ಲಿಕ್ಕಿದ್ದಾರೆ ನೀನು ಹತ್ರ ಕತ್ತಿ ಹಿಡ್ಕೊ. ಏ ಹಾಗೆ ಮಾಡ್ಬೇಡ ಬಾ ನೀನು.
ಯಾವ್ದು ಏನು ಅಂತ ಗೊತ್ತಿಲ್ಲ. ಯಾವ್ದು ಕಾರು ಇದು?
ದಟ್ಟವಾದ ಕಾಡು, ಇಲ್ಲಿ ಇದೇ ಒಂದು ದೊಡ್ಡ ಜಿಂಕೆ ಮರಿ.
ಹ್ಮ್
ಯಾರದು? ನೀನೆ. ಜಾಸ್ತಿ ಎದುರು ಹೋಗ್ಬೇಡ, ದಾಡ ಬರ್ಲಿ.
ಇಲ್ಲಿ ಇದು ನಾವೇ ಕಟ್ ಮಾಡ್ದದ್ದಲ್ಲ?
ಹೌದಾ? ನಾವಿಲ್ಲಿ ಬರ್ಲಿಲ್ಲ ಇರ್ಬೇಕು.
ಹೌದು, ಇದು ನೀವು ಕಟ್ ಮಾಡ್ದದ್ದು.
ಅದು ತುಂಬಾ ಮುಂಚೆ ಯಾರು ಕಟ್ ಮಾಡಿದ್ದು, ಅದು ಡ್ರೈ ಆಗಿ ಹೋಗಿದೆ.
ಹೌದಾ, ಮಶ್ರೂಮ್ ತರ ಉಂಟಲ್ಲ.
ಹ್ಮ್ ಹ್ಮ್ ನಾವಿನ್ನು ಹೊರಟದ್ದು. ಹೋಗುವ ಅಲ್ಲ? ಸಾಕಲ್ಲ? ಆ
ಸಾಕು.
ಸಾಕಿಷ್ಟು, ಹೋಗುವ ಇನ್ನು, ತುಂಬಾ ಹೊತ್ತಾಯ್ತು ಬಂದು. ಬನ್ನಿ ಬೇಗ, ಹುಲಿ ಕೊಂಡೋಗ್ಲಿಕ್ಕುಂಟು. ಬನ್ನಿ ಫಾಸ್ಟ್ ಫಾಸ್ಟ್.
ಅದು ಹಿಂದ್ಗಡೆ ಹೋಗಿ
ಎಲ್ಲಿಟ್ಟಿದ್ದೀರಾ ನೀವು ಉಳ್ದದ್ದು?
ಲಾಸ್ಟಿಗೆ ಲಾಸ್ಟಿಗೆ ಇಟ್ಟಿದ್ದೇವೆ ಹೋಗುವ.
ಆ ಹಾಂ
ಇಲ್ಲಿ ನೋಡುವುದು
ಎಂತ?
ಕೆಳಗಡೆ ನೋಡಿ ಅದು.
ಹಾಂ
ಇಲ್ಲಿಂದ ಇತರ ಅವರ ಇದರ ಜಾಗದಲ್ಲಿ ಉಂಟಂತ ಸಿಗುತ್ತೆ.
ಹಾಂ ಸರಿ, ಹೋಗುವ. ಹೌದಾ, ದಾರಿ ಹೋಗ್ಲಿಕ್ಕೆ ಕಷ್ಟ ಉಂಟು ಇಲ್ಲಿಂದ.
ಬನ್ನಿ, ನನ್ನ ಹಿಂದುಗಡೆ ಬನ್ನಿ, ಹಿಂದುಗಡೆ ಬನ್ನಿ.
ಸರಿಯಾ, ಹೋಗು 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 ಹೋಗುವ, ಲೇಟ್ ಆಗ್ತದೆ ಮತ್ತೆ. ಹೋಗ ಬೇಗ. ಎಂತಾಯ್ತು? ಅದೆಂತ ಎಂತ ಕೊಂಡು ಹೋಗುದದು? ಆ ಎಂತ ಹೇಳದು?
ಹೇಳ ನಿಮ್ಗೆ ಹಂದಿ.
ಈಗ ಆಗ ಹೇಳಿದ್ದೀಯಲ್ಲ ಡೈಲಾಗ್ ಹೇಳು. ಎಂತ ಕೊಂಡು ಹೋಗ್ತಿದ್ದೇವೆ ಅಂದ ಹಾಕಿ ಸಾಕು ಈಗ.